ಇನ್ನು ಮಂಗಳೂರಿನಲ್ಲಿ ಅಲ್ಲಿನ ಜನರಿಗೆ ಜಲ ದಿಗ್ಬಂಧನವೇ ಆಗಿದೆ. ಮನೆ ಪಿಜಿಗಳಿಗೆ ಮಳೆ ನೀರು ನುಗ್ಗಿದೆ. ರಾಜಕಾಲುವೆ ಉಕ್ಕಿ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಕರಾವಳಿ ಭಾಗದ ಜನ ಕೂಡ ಭಾರಿ ಮಳೆಯಿಂದ ತತ್ತರಿಸಿದ್ದಾರೆ. ಮನೆ ಪಿಜಿಗಳಿಗೆ ಮಳೆ ನೀರು ನುಗ್ಗಿದೆ. ಮತ್ತೊಂದು ಕಡೆ ರಾಜಕಾಲುವೆ ಉಕ್ಕಿ ಭಾರಿ ಅವಾಂತರ ಉಂಟಾಗಿದೆ. ಕೋಡಿಯಾಲ್ ಬೈಲ್, ಕುದ್ರೋಳಿ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ನೆರೆ ನೀರು ನುಗ್ಗಿ ಭಗವತಿ ನಗರವೂ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ನೀರು ನುಗ್ಗಿ ಹತ್ತಾರು ಮನೆಗಳು ಅಲ್ಲಿ ಕೆಸರುಮಯ ಆಗಿರುವಂತಹ ದೃಶ್ಯ ನೋಡ್ತಾ ಇದ್ವಿ. ಆಹಾರ ಧಾನ್ಯಗಳು, ವಸ್ತುಗಳು, ಅಪಾರ ಪ್ರಮಾಣದ ವಸ್ತು ಸಂಪೂರ್ಣವಾಗಿ ನೀರು ಪಾಲಾಗಿದೆ. ಕೋಡಿಯಾಲ್ ಬೈಲ್ ನಿವಾಸಿಗಳು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ.
ಮಂಗಳೂರಿನಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು, ಆ ರಸ್ತೆಗಳನ್ನುವಂಥದ್ದು ನದಿಯ ರೀತಿಯಲ್ಲಿ ಪರಿವರ್ತನೆ ಆಗಿದೆ. ಆ ರಾಜಕಾಲುವೆಗಳಿರುವಂಥ ಜಾಗ ಮಂಗಳೂರಿನ ಅಳಕೆ, ಕರಂಗಲ್ಪಾಡಿ, ಕುದ್ರೋಳಿ ಮತ್ತು ಕೊಡಿಯಾಲ್ಬೈಲ್ ಈ ಭಾಗದ ಆ ಪರಿಸರಗಳೇನಿದೆ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗುತ್ತೆ. ಯಾವ ರೀತಿಯಾಗಿ ಸಿಚುವೇಶನ್ ಇದೆ ಅನ್ನುವಂಥದ್ದನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದು ಮನೆಯ ಒಳಭಾಗದಲ್ಲಿ ಅಂದ್ರೆ ಸಾಕಷ್ಟು ಟೂ ವೀಲರ್ಗಳನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಕಂಪ್ಲೀಟ್ ಎಲ್ಲವೂ ಕೂಡ ಮುಳುಗಡೆ ಆಗಿರುವಂಥದ್ದು. ಅದರ ಜೊತೆಗೆ ಒಳಭಾಗಕ್ಕೂ ಕೂಡ ನೀರು ನುಗ್ಗಿದೆ. ಅಂದ್ರೆ ಇಲ್ಲಿ ಹೆಚ್ಚಾಗಿ ಈ ಒಂದು ಅವರ ಮನೆಯ ಹಿಂಭಾಗದ ದೃಶ್ಯಗಳನ್ನು ನೀವು ನೋಡ್ತಾ ಹೋದ್ರೂ ಕೂಡ ಅಷ್ಟೇ ಮನೆಯನ್ನ ಕಂಪ್ಲೀಟ್ ಆಗಿ ನೀರು ಸುತ್ತುವರೆದಿರುವಂಥದ್ದು. ಅಂದ್ರೆ ಏಕಾಏಕಿಯಾಗಿ ಇಲ್ಲಿ ಸುಮಾರು ಒಂದು 2ರಿಂದ 3 ಗಂಟೆಗಳ ಕಾಲ ನಿರಂತರವಾಗಿ ಮಳೆ ಬಂದಂಥ ಸಂದರ್ಭಗಳಲ್ಲಿ ಈ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗುವಂಥದ್ದು. ಈ ಭಾಗದಲ್ಲಿ ಮಳೆ ಬಂದಂಥ ಸಂದರ್ಭಗಳಲ್ಲಿ ಇದೇ ರೀತಿಯಾದಂಥ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಇನ್ನು ಮನೆಯ ಒಳಭಾಗದಲ್ಲೂ ಕೂಡ ಅದೇ ರೀತಿಯಾದಂಥ ಪರಿಸ್ಥಿತಿ. ಯಾಕಂದ್ರೆ ಅವರಿಗೆ ಇಲ್ಲಿ PGಗಳನ್ನು ನಡೆಸುವಂಥದ್ದು ಮತ್ತು ಬೇರೆ ಬೇರೆ ರೀತಿಯಾದಂಥ ಖಾಸಗಿಯಾಗಿ ಕೆಲವೊಂದು ಫ್ಲಾಟ್ಗಳಿವೆ, ಕೆಲವೊಂದು ವಸತಿ ಸಮುಚ್ಚಯಗಳಿವೆ, ಕೆಲವೊಂದು ಮನೆಗಳಿರುವಂಥದ್ದು. ಅದರ ಮೇಲ್ಭಾಗದ ಒಳಗೂ ಕೂಡ ನೀರು ಹೋದಂಥ ಸಂದರ್ಭಗಳಲ್ಲಿ ಸಹಜವಾಗಿ ಇಂಥ ಪರಿಸ್ಥಿತಿ ಎದುರಾಗುವಂಥದ್ದು. ಅಂದ್ರೆ ಒಳಗೆ ನಾವು PGಯ ಒಳಭಾಗಕ್ಕೆ ಹೋದ್ರೆ ಇಲ್ಲಿ ಅಂದ್ರೆ ಇಲ್ಲಿ ಹಿಂಭಾಗದಿಂದ, ಅಂದ್ರೆ ಒಳಭಾಗದಲ್ಲಿ ಇಂತಹ ಸಿಚುವೇಶನ್ಗಳಿಲ್ಲ, ಆದ್ರೆ ಹಿಂಭಾಗದಿಂದ ಅವರ ಆ ಮನೆಯ ಒಳಗಡೆ ಯಾವ ರೀತಿಯಾಗಿ ನೀರು ಬಂದಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋದ್ರೆ ಅಲ್ಲಿನ ಹಿಂಬದಿಯಿಂದ ಅವರು ಇರುವಂತಹ ಬೆಡ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಅವರ ವಸ್ತುಗಳಿಗೆ ಡ್ಯಾಮೇಜ್ ಆಗಿದೆ. ನೀವು ನೀರು ನಿಂತಿರುವಂಥ ದೃಶ್ಯಗಳನ್ನು ಕೂಡ ಗಮನಿಸಬಹುದು. ಹೊರಭಾಗದಿಂದ ಅಂದ್ರೆ ಇಡೀ ಮನೆಯನ್ನ ನೀರು ಸುತ್ತುವರೆದಿರುವಂಥ ಕಾರಣದಿಂದಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಒಳನುಗ್ಗಿದೆ. ಹಾಗಾಗಿ ಇಲ್ಲಿ ಅವರಿಗೆ ವಾಸ ಮಾಡಲಿಕ್ಕೂ ಕೂಡ ಆಗದೇ ಇರುವಂಥ ಪರಿಸ್ಥಿತಿ ಇರುವಂಥದ್ದು. ಇನ್ನು ಇಲ್ಲಿನ ಮನೆಯವರು ಕೂಡ ಇದ್ದಾರೆ, ಅವ್ರ ಜೊತೆ ಕೂಡ ಮಾತನಾಡ್ತೀನಿ. ಮೇಡಮ್, ಈಗ ಇದು ಎಷ್ಟೊತ್ತಿಗೆ ಈ ರೀತಿ ಆಗಿರುವಂಥದ್ದು?
ಪ್ರತಿ ವರ್ಷನೂ ಹೀಗೆ ಆಗುತ್ತೆ ಮಳೆ ಬಂದಾಗ. ಯಾರು ಗಮನಕ್ಕೆ ತಗೊತಾ ಇಲ್ಲ ಇದನ್ನ. ಒಂದು ಆಕ್ಷನ್ ತಗೋಬೇಕಲ್ಲ ಇದ್ರದ್ದು. ಹೀಗೆ ನೀರು ಬರುತ್ತೆ ನಮ್ದು ತುಂಬ ಅಕ್ಕಿ ಎಲ್ಲ ತುಂಬ.
ಇದು Asianet news network ಪ್ರಸ್ತುತಿ.